ಯಾಕಂದರೆ ಸೊಂಟ ಬ್ಯಾಲೆನ್ಸ್ ಇರೋಲ್ಲ ನೋಡಿ, ನಾವು ಎಲ್ಲಿ ಕೂತಿದ್ದೀವಿ ಅಂತ ನಮಗೆ ಗೊತ್ತಾಗಲ್ಲ. ಇವಾಗ ವೀಲ್ ಚೇರ್ ಮೇಲೆ ಕೂತಿದ್ದೀನಿ ನಾನು, ವೀಲ್ ಚೇರ್ ಮೇಲೆ ಕೂತಿದ್ದೀನಿ ಅಂತ ನಂಗೆ ಅನ್ಸೋದೇ ಇಲ್ಲ. ಸೊ ಆ ಫೀಲ್ ಕೂಡ ಆಗಲ್ಲ. ಬಟ್ ನೋಡಿ ಹೆಂಗೆ ಬದುಕಬೇಕು, ಜೀವನ ಮಾಡಬೇಕು ಅಂತೇಳಿ ಒಬ್ಬ ಮನುಷ್ಯನಿಗೆ ಅಂಗಾಂಗ ಇದು ನನ್ನ ಅಂಗಾಂಗ ಅಂತ ಅನ್ಸೋದೇ ಇಲ್ಲ ಅಂದಾಗ ನಮ್ಮ ಬಾಡಿ ಪಾರ್ಟ್ ಇದಲ್ಲ ಅಂತ ಅನಿಸ್ತಿದ್ರೆ ಹೆಂಗೆ ಅನಿಸುತ್ತೆ ಹೇಳಿ. ಭಾರತೀಯ ಪರಂಪರೆಯಲ್ಲಿ ಇದು ಐತಿಹಾಸಿಕ ಹಿನ್ನೆಲೆಗಳನ್ನು ಹೊಂದಿದೆ. ಯಾಕಂದರೆ ಮಣ್ಣಲ್ಲಿ ಎಷ್ಟೋ ಜನ ಇವತ್ತು ಜೀವನ ಮಾಡಿ ಬದುಕಿರೋ ಅಂಥವ್ರು ಇದ್ದಾರೆ. ಸೊ ಹಳೆ ಕಾಲದಲ್ಲೆಲ್ಲ ಏನು ಚಿನ್ನ ಬೆಳ್ಳಿ ಇರ್ತಿತ್ತಾ, ಅದನ್ನೆಲ್ಲ ಮಾನವ ಆಮೇಲೆ ಆಮೇಲೆ ಕಂಡುಹಿಡ್ದಿರೋದು. ಅದಕ್ಕೆ ಮುಂಚೆ ಇರ್ತಿದ್ದಿದ್ದೇನು, ಮಣ್ಣಲ್ಲೇ ಎಲ್ಲ ಮಾಡ್ಕೋತಾಯಿದ್ರು, ಬಳೆಗಳು, ಓಲೆಗಳು, ಸರಗಳು. ಆ ಹಿಂದಿನ ಕಾಲದ ಒಂದು ಸಾಂಪ್ರದಾಯಿಕ ರೀತಿಲಿ ಇವಾಗ ಟ್ರೆಡಿಷ್ನಲ್ ಆಗಿ ಅದು ಬಂದಿರೋವಂಥದ್ದು. ಈಗ ಹಾಲು ತರಿಸ್ತೀನಿ, ಕಾಫಿ ಮಾಡ್ಕೊಂಡು ಕುಡಿದು ಏನಾದ್ರು ವಾಮಿಟ್ ಬಂದರೆ ಮಾಡೋಣ. ಎಲ್ಲರೂ ತಲೆನೋವು ಹೋಗಿಸ್ಕೊಳ್ಳೋಕ್ಕೆ ಕಾಫಿ ಕುಡಿತಾರೆ, ನಾನು ವಾಮಿಟ್ ಮಾಡೋದಕ್ಕೆ ಅಂತಲೇ ಕಾಫಿ ಕುಡಿತೀನಿ. ನನ್ನ ಕತೆ ಹಿಂಗೈತೆ.
ಮಕ್ಕಳಿಗೆ ಎಕ್ಸಾಮ್ ಇರುತ್ತೆ, ಯಾವ ಟೂರ್ಗೆ ಹೋಗೋದು? ನಾನು ಯಾವ ಟೂರ್ ಹೋಗಂಗಿಲ್ಲ ಅನ್ಕೊಳ್ತೀನಿ, ಅದು ನನಗೆ ಎಕ್ಸಾಮ್ ಇರುತ್ತೆ.
ಬೇರೆ ಕಲರ್ದು ಮಾಡ್ತೀನಿ. ಸೊ ಬೀಡ್ಸ್ಗಳನ್ನ ಫಸ್ಟ್ ಪೇಂಟಿಂಗ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಈ ಪೇಂಟಿಂಗಿಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ ಪೇಂಟಿಂಗು. ಸೊ ನೀರು ಯಾಕೆ ಆ್ಯಡ್ ಮಾಡ್ಕೋತೀವಿ ಅಂದರೆ ತುಂಬ ಗಟ್ಟಿ ಇರುತ್ತೆ, ಗಟ್ಟಿ ಇರೋ ಪೇಂಟ್ನ ಹೊಡೆದ್ರೆ ಅದು ಕಿತ್ತು ಬರೋವಂಥ ಚಾನ್ಸಸ್ ಇರುತ್ತೆ ಇದರಲ್ಲಿ. ಸೊ ಹಂಗಾಗಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೇಕು, ಜಾಸ್ತಿನೂ ಮಾಡ್ಕೋಬಾರ್ದು. ಅವತ್ತೆಲ್ಲ ತಿನ್ನೋನೇ ಚೆನ್ನಾಗಿರಲ್ಲ ನನಗೆ. ವಾಮಿಟ್ ಮಾಡೋದು, ಏನು ತಿಂದರೂ ವಾಮಿಟ್ ಆಗುತ್ತೆ ಅವತ್ತು. ಫುಲ್ ಡೇ ಊಟನೇ ಇಲ್ಲ ಅವತ್ತು. ಹಂಗೆ ಗ್ಯಾಸ್ಟ್ರಿಕ್ ಅದು ಜಾಸ್ತಿ ಓವರ್ ಆಯಿತು ಅಂದರೆ ಹಂಗಾಗ್ಬಿಡುತ್ತೆ. ನಾನು ಯಾವತ್ತು ಮಿಸ್ಸಾಗಿ ಕಾಲು ಚೀಲ ಹಾಕೊಳ್ಳಲ್ವೋ ಅವತ್ತು ಪಕ್ಕ ಕಟ್ಟಿಟ್ಟ ಬುತ್ತಿ. ಇದು 4 ದಿನದ ಹಿಂದೆ ಕಚ್ಚಿರುವಂಥದ್ದು. ಇದು ಇವತ್ತು ಬೆಳಗ್ಗೆ ಕಚ್ಚಿರೋದು, ಅಂದರೆ ನೈಟ್ ಕಚ್ಬಿಟ್ಟಿದೆ, ಗೊತ್ತಾಗಲ್ವಲ್ಲ, ಜಿಡ್ಲೇನೆ ಕಚ್ಚಿರೋದು. ಇದು ದಿನ ವಾಸಿ ಆಗದೆ ಬ್ಲಡ್ ಬರ್ತಾಯಿದೆ ಇದರಲ್ಲಿ. ಹಾಗಾಗಿ ಇವಾಗ ಕ್ಲೀನ್ ಮಾಡಬೇಕು ಅದನ್ನು ಗಾಯನ. ಒಂದಿನ ಮಿಸ್ಸಾಗಿ ಯಾವ ಥರ ಕಾಲು ಚೀಲ ಹಾಕೊಂಡಿಲ್ಲ ಅಂದರೆ ಅವತ್ತೇ ಹಂಗೆ ಕಚ್ಚೋಗ್ಬಿಡುತ್ತೆ. ರಾತ್ರಿ ಯಾಕೋ ತುಂಬ ಬೇಜಾರಾಗಿ ಮಲಗಬೇಕಾಯಿತು, ಸಕ್ಕ ಸೊಂಟ ನೋವು ಬಂದ್ಬಿಟ್ಟಿತ್ತು, ಮಲಗ್ಬಿಟ್ಟೆ, ಹಾಕೊಳ್ಳಿಲ್ಲ ಕಾಲು ಚೀಲ, ದಿನ ಹಾಕೋತಾ ಇದ್ದೆ, ಹಂಗಾಗಿ ಕಚ್ಚೋಗ್ಬಿಟ್ಟೈತೆ. ಟೈಮ್ ಬೆಳಗ್ಗೆ 12:15, ಇನ್ನೂ ಬೆಡ್ ಮೇಲಿದ್ದೀನಿ. ಎದ್ದಿದ್ದು 11:45ಗೆ. ವೀಡಿಯೋ ಅಪ್ಲೋಡಿಗೆ ಹಾಕ್ಬಿಟ್ಟು ಇವಾಗ ವೀಲ್ ಚೇರ್ಗೆ ಹೋಗ್ತಾಯಿದ್ದೀನಿ. ಅಡುಗೆ ಮನೇಲಿ ಏನಿದೆ ನೋಡೋಣ. ಫಸ್ಟು ನೈಟ್ ಮಾಡಿರುವಂತಹ ಟೊಮೊಟೊ ಗೊಜ್ಜು ಮತ್ತು ರೈಸ್ ಇದೆ, ಅದನ್ನು ಬಿಸಿ ಮಾಡಿ ತಿಂದ್ಬಿಟ್ಟು ಮತ್ತು ಮಿಕ್ಕಿದ ಕೆಲಸ ಮಾಡಬೇಕು. ಯಾಕೆ ಲೇಟಾಗಿದ್ದೆ ಅಂದರೆ, ದಿನಾಗಲೂ 6 ಗಂಟೆಗೆ ಎದ್ದೊಳ್ತಾಯಿದ್ದೆ, 6:30 ಅಷ್ಟರಲ್ಲಿ ಎದ್ಬಿಡ್ತಾಯಿದ್ದೆ, ಅಲಾರಾಮ್ ಇಟ್ಕೊಂಡಿರ್ತೀನಿ. ಸೊ 6:30 6:45ಗೆ ಎದ್ದು ಕೆಲಸಗಳೆಲ್ಲ ಮಾಡಿ ರಾತ್ರಿ ಹೊತ್ತು ಮಲಗೋದು ಲೇಟಾಗಿಬಿಡುತ್ತೆ. ಹಾಗಾಗಿ ಇವತ್ತು ಯಾಕೋ ಗೊತ್ತಿಲ್ಲ, ಎಷ್ಟೇ ಎದ್ದೊಳ್ಬೇಕು ಅಂತ ಟ್ರೈ ಮಾಡಿದ್ರು, ಅಲಾರಾಮ್ ಬಡ್ಕೋತಾ ಇದ್ರು ನನಗೆ ಎದ್ದೊಳೋಕ್ಕೆ ಆಗಿಲ್ಲ. ಅಷ್ಟು ಬ್ಯಾಕ್ ಪೇಯ್ನ್ ಆಗಿಬಿಟ್ಟಿತ್ತು. ನಿನ್ನೆ ಕಷ್ಟಪಟ್ಟು ಕೆಲಸ ಮಾಡಿರೋದು, ಸರ ಪೋಣ್ಸೋಕೆ ಆಗ್ತಾಯಿಲ್ಲ, ಆದರೂ ಬಿಡ್ತಾಯಿಲ್ಲ. ಯಾಕಂದರೆ ನಾನು ಬೆಡ್ ಮೇಲೆ ಬಂದು ನಿದ್ದೆ ಬಂದುಬಿಡುತ್ತೆ ನನಗೆ. ಬಾಡಿ ಪೇಯ್ನ್ ಜಾಸ್ತಿ ಆಗಿದ್ದಾಗ ನಿದ್ದೆ ಬಂದುಬಿಡುತ್ತೆ. ಮತ್ತು ಇನ್ನು ಮಲ್ಕೊಂಡ್ರೆ ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ ಅನ್ನೋ ಒಂದು ರೀಸನ್ಗೆ ಕೆಲಸ ಮಾಡಿದ್ದು ಮಾಡಿದ್ದೇ ಆಯಿತು. ಕೂತ್ಕೊಂಡು ಸರ ಪೋಣಿಸಿದ್ದು ಪೋಣಿಸಿದ್ದೆ. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ಎದ್ದೊಳ್ಬೇಕು ಅನ್ಸಿದ್ರು ಎದ್ದೊಳಕ್ಕಾಗ್ತಾಯಿಲ್ಲ. ಫುಲ್ ಮಲ್ಕೊಬಿಟ್ಟು ಫುಲ್ ನಿದ್ದೆ ಆಗ್ಬಿಡ್ತು. ಇವಾಗ ಊಟ ಏನು ತಿಂದಿಲ್ಲ, ತಲೆ ನೋಯ್ತೈತೆ ಆಗಲೇ ಗ್ಯಾಸ್ಟ್ರಿಕ್ಕಿಗೆ. ನಾನು ಮೊದಲೆಲ್ಲ ಗ್ಯಾಸ್ಟ್ರಿಕ್ ಅಂದರೆ ಅಯ್ಯೋ ಇವರೇನೋ ಸುಮ್ಮನೆ ಹೇಳ್ತಾರೆ ಜನಗಳು ಅಂತ ನಾನು ಅನ್ಕೋತಾ ಇದ್ದೆ. ಬಟ್ ಅದರ ಅನುಭವ ಆದಾಗಲೇ ಮನುಷ್ಯನಿಗೆ ಅದು ಕಷ್ಟ ಏನು ಅಂತ ಅರ್ಥ ಆಗೋದು. ಸೊ ಆ ಕಷ್ಟ ನನಗೆ ಇವಾಗ ಅರ್ಥ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಆಗ್ತಿದೆ ನನಗೆ. ಬೆಳಗ್ಗೆ ಎದ್ದಾಗ ಏನಾದ್ರು ತಿಂದಿಲ್ಲ ಖಾಲಿ ಹೊಟ್ಟೆಗೆ ಅಂದರೆ ತಲೆನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಗೊತ್ತಾಗುತ್ತೆ ಗ್ಯಾಸ್ಟ್ರಿಕ್ ಇದು ಅಂತ. ಸೊ ಓವರ್ ಗ್ಯಾಸ್ಟ್ರಿಕ್ ಆದಾಗಂತೂ ಸಿಕ್ಕಾಪಟ್ಟೆ ವಾಮಿಟಿಂಗ್ ಮಾಡ್ಕೊತೀನಿ.
ಬ್ಲ್ಯಾಕ್ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡು. ಹಂಗೆ ಇರು ನೀನು, ಫೋನ್ ಹಂಗೆ ಇಟ್ಕೊಳ್ಳೋ.
ಅವತ್ತೆಲ್ಲ ತಿನ್ನೋನೇ ಚೆನ್ನಾಗಿರಲ್ಲ ನನಗೆ. ವಾಮಿಟ್ ಮಾಡೋದು, ಏನು ತಿಂದರೂ ವಾಮಿಟ್ ಆಗುತ್ತೆ ಅವತ್ತು. ಫುಲ್ ಡೇ ನೀವು ಊಟನೇ ಇಲ್ಲ ಅವತ್ತು. ಹಂಗೆ ಗ್ಯಾಸ್ಟ್ರಿಕ್ ಅದು ಜಾಸ್ತಿ ಓವರ್ ಆಯಿತು ಅಂದರೆ ಹಂಗಾಗ್ಬಿಡುತ್ತೆ. ಆಗಲೇ ತುಂಬ ದಿನಗಳಿಂದ ನನ್ನ ವೀಡಿಯೋದಲ್ಲಿ ನಾನು ಬೆಳಗ್ಗೆ ಎದ್ದಾಗಲಿಂದ ಯಾವ ಥರ ಎದ್ದು ವೀಲ್ ಚೇರಿಗೆ ಬರ್ತೀನಿ, ವೀಲ್ ಚೇರಿಗೆ ಬಂದಾಗ ಫಸ್ಟ್ ಮಾಡೋ ಕೆಲಸ ಏನು, ಕೆಲಸ ಮಾಡಬೇಕಾದ್ರೆ ಹೇಗೆಲ್ಲ ಓಡಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಯಾವ ವಿಡಿಯೋದಲ್ಲೂ ಹಾಕಿಲ್ಲ. ಹಾಗಾಗಿ ಇವತ್ತು ನಾನೊಂದು ಟ್ರೈಪೋಡ್ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಕೆಲವೊಂದು ವೀಡಿಯೋಗಳನ್ನೆಲ್ಲ ನಾನು ಶೂಟ್ ಮಾಡೋದು ಟ್ರೈಪೋಡ್ ಇಟ್ಕೊತೀನಿ. ಅದಕ್ಕೆ ಸೆಲ್ಫಿ ಸ್ಟಿಕ್ಕು ಇದೆ, ಮತ್ತು ಟ್ರೈಪೋಡ್ ಅಂದರೆ ಅದಕ್ಕೆ 3 ಲೆಗ್ ಬರುತ್ತೆ. ಸೊ ಅದು ಹಿಂಗೆ ಕೂರುತ್ತೆ, ಅದು ಸೆಲ್ಫಿ ಸ್ಟಿಕ್ ಒಳಗೆ ಅದು ಬರುತ್ತೆ. ಆ ಥರದ್ದೊಂದು ಸೆಲ್ಫಿ ಸ್ಟಿಕ್ ಇಟ್ಕೊಂಡಿದ್ದೀನಿ. ಬೇಕು ಅಂದಾಗ ಈ ಥರ ಚೇಂಜಸ್ ನನ್ನ ಕೈಯಲ್ಲೇ ಮಾಡ್ಕೋತೀನಿ. ಕೆಲವೊಂದು ವೀಡಿಯೋದಲ್ಲಿ ಅದನ್ನು ಕಟ್ ಮಾಡಿ ಬೇರೆ ಥರ ಮಾಡ್ತೀನಿ, ಕೆಲವೊಂದು ವೀಡಿಯೋದಲ್ಲಿ ಕಟ್ ಮಾಡೋದೇ ಇಲ್ಲ. ಈ ವಿಡಿಯೋದಲ್ಲಿ ಕಟ್ ಮಾಡಿಲ್ಲ ಬಿಡಿ. ನಾನು ಹೆಂಗೆ ಹೆಂಗೆ ಟ್ರೈಪೋಡ್ನ ಆ ಕಡೆಯಿಂದ ಈ ಕಡೆಗೆ ಸೆಲ್ಫಿ ಸ್ಟಿಕ್ನ ಇಟ್ಕೊಂಡಿದ್ದೀನಿ ಮತ್ತು ಹೇಗೆ ಇದು ಮಾಡ್ತೀನಿ ಅನ್ನೋದ್ರ ಬಗ್ಗೆ ಹಂಗೆ ಹಾಕ್ಬಿಟ್ಟಿದ್ದೀನಿ ನಾನು ಈ ವಿಡಿಯೋದಲ್ಲಿ. ಸೊ ಆಲ್ಮೋಸ್ಟು ನಾನು ಬೆಳಗ್ಗೆ ಎದ್ದಾಗ ಕರ್ಟನ್ ಒಂದು ತೆಗಿತೀನಿ, ಕಿಟಕಿ ಒಂದು ತೆಗಿತೀನಿ. ಅದು ಒಂಥರ ನನಗೆ ಫ್ರೆಶ್ ಗಾಳಿ ಬರಬೇಕು ಬೆಳಗ್ಗೆ. ಸೊ ಹಂಗಾಗಿ ಎದ್ದಾಗ ಮಾಡೋ ಫಸ್ಟ್ ಕೆಲಸ ಇದೇನೆ.
ಸೊ ಇದಾದಮೇಲೆ ಕಸ ಗುಡಿಸ್ತೀನಿ ಮತ್ತು ಒರೆಸ್ತೀನಿ. ಡೈಲಿ ಕಸ ಗುಡಿಸಿ ಒರೆಸೋದು, ಕಸ ಅಂತೂ ಗುಡಿಸೇ ಗುಡಿಸ್ತೀನಿ. ಬಟ್ 2 ದಿನಕ್ಕೊಂದು ಸರಿ ಅಂತೂ ಒರೆಸ್ತೀನಿ. ಕೆಲವೊಮ್ಮೆ ದಿನಕ್ಕೆ 2 ಸಾರಿ ಒರೆಸೋ ಅಂಥ ಒಂದು ಟೈಮು ಬರುತ್ತೆ. ಯಾಕಂದರೆ ವಾಶ್ರೂಮಲ್ಲಿ ಹ್ಯಾಂಡ್ ವಾಶ್ ಇಲ್ಲ. ಸೊ ಹ್ಯಾಂಡ್ ವಾಶ್ ಇಲ್ಲದೆ ಇರೋ ಕಾರಣದಿಂದ ಏನಾಗುತ್ತೆ, ಕೆಳಗಡೆ ನೀರು ಚೆಲ್ಲಿದ ತಕ್ಷಣ ಟೈಯರ್ ಮೇಲೆ ಬರುತ್ತೆ ಆ ನೀರು. ಆ ನೀರು ಬಂದಾಗ ಹೊರಗಡೆ ಓಡಾಡ್ಕೊಂಡು ಬಂದಿರೋವಂಥ ಟೈಯರು ಈ ವೈಟು ನೆಲದ ಮೇಲೆ ಟೈಲ್ಸ್ ಮೇಲೆ ಆಗಿಬಿಡುತ್ತೆ. ಸೊ ನಾನು ವಾಶ್ರೂಮಿಂದ ಬಂದಾಗಲೆಲ್ಲ ಟೈಯರ್ ಮಾರ್ಕ್ ಬೀಳ್ತಾ ಇರುತ್ತೆ. ಸೊ ಬಂದಾಗಲೆಲ್ಲ ನೋಡೋಕ್ಕಾಗದೆ ಕಣ್ಣಿಂದ ಎರಡೆರಡು ಸಾರಿ ಒರೆಸಿರೋದು ಉಂಟು. ಸೊ ಏನು ಮಾಡೋಕ್ಕಾಗಲ್ಲ, ಬಟ್ ಎಲ್ಲ ಮ್ಯಾನೇಜ್ ಮಾಡಬೇಕಲ್ಲ ಒಬ್ಬಳೇ. ಬಟ್ ನನಗೆ ಕಣ್ಣಿಂದ ನೋಡೋಕ್ಕಾಗದೆ ಅದನ್ನೆಲ್ಲ ಎರಡೆರಡು ಸಾರಿ ಒರೆಸೋದುಂಟು. ನಿನ್ನೆ ಒಗ್ದಾಕಿರೋ ಬೆಡ್ಶೀಟು ಒಣಗಿರಲಿಲ್ಲ, ಹಂಗಾಗಿ ನನ್ನ ಬೈಕು ಎರಡು ಈಚೆ ನಿಂತಿರ್ತವಲ್ವ, ಎರಡು ಬೈಕ್ನು ಸೇರಿಸ್ಬಿಟ್ಟು ಆ ಬೆಡ್ಶೀಟ್ನ ಹಾಕಿ ಬಂದಿದ್ದೆ. ಸೊ ಚೆನ್ನಾಗಿ ಒಣಗಿತ್ತು. ಆ ಬೆಡ್ಶೀಟ್ನ ಈ ಕಡೆ ತಗೋಬೇಕಾದ್ರೆ ಇರೋ ಬರೋ ಸೊಳ್ಳೆ ಎಲ್ಲ ಬೆಡ್ಶೀಟ್ ಒಳಗಡೆ ಇತ್ತು. ಹಂಗಾಗಿ ಎತ್ತಿ ಜೋರಾಗಿ ಕೊಡುವುದೇ ಎಲ್ಲ ಸೊಳ್ಳೆ ಹಿಂದೆನೇ ಬರ್ತಾಯಿತ್ತು. ಹಂಗಾಗಿ ಬಾಗಿಲಾಕ್ತೆ. ಸೊ ನಾನು ಇಲ್ಲಿ ಒಂದು ಮರದ್ದು ಒಂದು ರ್ಯಾಂಪ್ ಇಟ್ಕೊಂಡಿದ್ದೀನಲ್ವ, ಈ ಮನೆಗೆ ಬಂದು ಹೊಸದ್ರಲ್ಲಿ ಆ ರ್ಯಾಂಪ್ನ ನಾನು ಮಾಡಿಸ್ಕೊಂಡಿದ್ದು. ಮೆಟೀರಿಯಲ್ ಎಲ್ಲ ತರಕ್ಕೆ ದುಡ್ಡು ನಾನೇ ಹೇಳಿದ್ದೆ, ನನಗೆ ಗೊತ್ತಿರೋ ಅಂಥವರೇ ಮಾಡಿಕೊಟ್ಟಿದ್ದು ಅದನ್ನು. ಸೊ ಹೈಟು ಇದೆ ಇದು ಸ್ವಲ್ಪ, ಏನಿಲ್ಲ ಅಂದರೂ ಒಂದು ಅಡಿ, ಒಂದು ಮುಕ್ಕಾಲು ಅಡಿ ಅಷ್ಟು ಹೈಟ್ ಇದೆ ಇದು ಆ ರ್ಯಾಂಪು. ಸೊ ಅದು ಮಾಡಿಸ್ಕೊಂಡಾದ್ಮೇಲೆ ತುಂಬ ಉಪಯೋಗಕ್ಕೆ ಬಂತು ನನಗೆ. ಯಾಕಂದರೆ ಮೇಲೆ ಹತ್ತಬೇಕು ಅಂದರೆ ಕಷ್ಟ ಅಲ್ವಾ. ಸೊ ಹೈಟ್ ಇರೋ ಟೈಮಲ್ಲಿ ವಾಶ್ರೂಮ್ಗಳಿಗೆ ಹೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ಈ ರ್ಯಾಂಪ್ನ ನಾನೇ ಮಾಡಿಸ್ಕೊಂಡಿದ್ದು. ಸೊ ನಾನು ಎಲ್ಲೇ ಓಡಾಡಬೇಕು ಅಂದ್ರೂ ಈ ಥರ ಏನಾದರೂ ಹೈಟ್ ಇತ್ತು ಅಂದರೆ ನಾನು ಒಬ್ಳ ಕೈಲಿ ಓಡಾಡೋಕ್ಕಾಗಲ್ಲ. ಯಾಕಂದರೆ ಹೊಸ್ಲುದೊಂದು ವಾಸ್ಕಲ್ ಅಂತ ಹೇಳ್ತೀವಲ್ಲ, ಅದನ್ನು ಬೇಕಾದರೆ ಒಂದು 2 ಇಂಚಷ್ಟು ಹೈಟ್ ಇದ್ರೂ, 3 ಇಂಚ್ ಹೈಟ್ ಇದ್ರೂ ಹತ್ತಿಸ್ಕೊತೀನಿ ನಾನು. ಅದು ವೀಲಿಂಗ್ ಮಾಡೋಕ್ಕೆ ಬರುತ್ತೆ ನನಗೆ. ಆ ಮುಂದೆ ಸಣ್ಣ ವೀಲ್ ಇದೆಯಲ್ಲ, ಆ ವೀಲ್ನ ಆ ಹೊಸ್ಲು ಮೇಲೆ ಫಸ್ಟ್ ಹಿಂಗೆ ಜಂಪ್ ಮಾಡಿ ಹತ್ತಿಸ್ಕೊತೀನಿ. ನಾನೇ ವೀಲಿಂಗ್ ಮಾಡ್ಕೊಳ್ಳೋದು ಅದನ್ನು. ಫಸ್ಟೆಲ್ಲ ನಾನು ಯಾವುದೋ ಒಂದು ಹಳೆ ವೀಡಿಯೋದಲ್ಲಿ ನೋಡಿರ್ಬೋದು ನೀವು, ನಾನು ಪೂರ್ತಿ ದೊಡ್ಡ ವೀಲ್ನು ಇದು ಮಾಡಿ ಬ್ಯಾಲೆನ್ಸ್ ಮಾಡಿ ನಾನು ವೀಲಿಂಗ್ ಮಾಡ್ತಾಯಿದ್ದೀನಿ. ಅದನ್ನು ಫಸ್ಟು ಕೈ ಆಪ್ರೇಷನ್ ಮುಂಚೆ ಮಾಡ್ತಾಯಿದ್ದೆ, ಭಯ ಇಲ್ದಂಗೆ ಮಾಡ್ತಾಯಿದ್ದೆ. ಬಟ್ ಕೈ ಆಪ್ರೇಷನ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಹೆದರ್ಕೋತೀನಿ. ಯಾಕಂದರೆ ಆಲ್ರೆಡಿ ಬಿದ್ದುಬಿಟ್ಟಿದ್ದೀನಿ, ಮತ್ತಿನ್ನೇನು ಆಗ್ಬಿಡುತ್ತೋ ಅಂತ ಭಯ ಒಂದು. ಹಾಗಾಗಿ ಇವಾಗ ವೀಲಿಂಗೆಲ್ಲ ಮಾಡೋಕ್ಕೆ ತುಂಬ ಹೆದರ್ಕೋತೀನಿ. ಯಾರಾದರೂ ಸಪೋರ್ಟಿಗೆ ನಿಂತರೆ ನಾನು ವೀಲಿಂಗ್ ಇವತ್ತು ಮಾಡ್ತೀನಿ. ಬಟ್ ಅದೇನು ಅಂದರೆ ವೀಲಿಂಗು ಏನಕ್ಕೆ ಕಲ್ತ್ಕೊಳ್ಳೋದು ಅಂತ ಹೇಳಿದ್ರೆ, ಈ ಸಣ್ಣ ವೀಲ್ ಇದೆಯಲ್ಲ, ಅದು ಒಂದಿಷ್ಟೇ ಅಷ್ಟು 1 ಇಂಚು ಹೈಟ್ ಇರೋವಂಥ ಒಂದು ಪ್ಲೇಸಲ್ಲಿ ಕೂಡ ಆ ಸಣ್ಣ ವೀಲ್ ಮೂವ್ ಆಗೋಲ್ಲ. ಸೊ ಆ ವೀಲಿಂಗ್ ಕಲ್ತಿರೋ ಒಂದು ಉದ್ದೇಶ ಏನು ಗೊತ್ತಾ, ಅಂಥ ಸಣ್ಣ ಪುಟ್ಟ ಜಾಗದಲ್ಲಿ ಹೊಸ್ಲುಗಳ್ನ ಹತ್ತಿಸ್ಕೊಳ್ಳೋವಾಗ ಯಾರ ಸಪೋರ್ಟು ಇಲ್ದಿದ್ದಂಗೆ ನಾವೇ ಹತ್ತಿಸ್ಕೊಳ್ಳೋ ಥರ ಒಂದು ಟ್ರೈನಿಂಗ್ ಅದು. ಆ್ಯಕ್ಚುಲಿ ನಾನು ಅದನ್ನು ಈಗ 2 ವರ್ಷದಿಂದ APD ಅನ್ನೋ ಒಂದು ಟ್ರೈನಿಂಗ್ ಸೆಂಟರಲ್ಲಿ ಕಲ್ತಿದ್ದು. ಸೊ ನಾನು ಧೈರ್ಯ ಮಾಡಿ 2 ದಿನಕ್ಕೆ ವೀಲಿಂಗ್ ಕಲ್ತಿದ್ದೋಳು ನಾನು. ಅಲ್ಲಿರೋರು ಯಾರೂ ಕಲೀಲಿಲ್ಲ, ಬಟ್ ಕಲಿಸ್ಕೊಡೋರು ನಿಜವಾಗ್ಲೂ ಏನು ಇಷ್ಟು ಬೇಗ ಕಲ್ತ್ಬಿಟ್ರೆ ಗ್ರೇಟ್ ಅಂತ ಅಂದರು. ಅಷ್ಟು ಭಯ ಇಲ್ದಂಗೆ ವೀಲಿಂಗ್ ಮಾಡ್ತಿದ್ದೋಳು, ಹಂಗೆ ವೀಲಿಂಗ್ ಬ್ಯಾಲೆನ್ಸ್ ಮಾಡ್ತಿದ್ದೋಳು ನಾನು. ಬಟ್ ಏನೋ ಗೊತ್ತಿಲ್ಲ, ಏನಾದ್ರು ಕಲೆ ಕಲಿತ್ರೆ ಅದನ್ನು ಕಂಪ್ಲೀಟಾಗಿ ಕಲಿಯೋ ಅಂಥವಳು ನಾನು. ಬಟ್ ಇವಾಗ ಯಾಕೆ ವೀಲಿಂಗ್ ಮಾಡಲ್ಲ ಅಂದರೆ ತುಂಬ ಹೆದ್ರ್ಕೋತೀನಪ್ಪ ನಿಜ. ಎಷ್ಟು ಭಯ ಆಗುತ್ತೆ ಅಂದರೆ ನನಗೆ ಯಾವಾಗ ರೋಡಲ್ಲಿ ಬಿದ್ದುಬಿಟ್ನೋ ಆವಾಗಿಂದ ಸಿಕ್ಕಾಪಟ್ಟೆ ಭಯ ಪಡ್ತೀನಿ. ಇವಾಗ ಯಾಕೆ ಅಂದರೆ ನಾನು ಇರೋದೇ ಇಂಡಿಪೆಂಡೆಂಟು, ನಾಳೆ ದಿನ ಏನಾದರೆ ಯಾರಪ್ಪ ನೋಡ್ತಾರೆ ಅನ್ನೋದು ಒಂದು ಸಿಕ್ಕಾಪಟ್ಟೆ ಭಯ ಪಡೋವಂಥ ಇದು. ಸೊ ಕೈ ಕೂಡ ಇವಾಗ ಆಪ್ರೇಷನ್ ಆದಾಗಿಂದ ಸಿಕ್ಕಾಪಟ್ಟೆ ಹೆದ್ರ್ಕೋತೀನಿ, ಒಂದೇ ಕೈಯಲ್ಲಿ ಕೆಲಸ ಮಾಡಬೇಕು ಅಂತ. ಮತ್ತು ಇವಾಗ ಸ್ಕ್ರೂ ಹಾಕಿರೋದನ್ನ ಕೂಡ ಡಾಕ್ಟ್ರು ಹೇಳಿದ್ದಾರೆ ಅದು ಪ್ಲೇಟು ರಿಮೂವ್ ಮಾಡಬೇಕು ಅಂತ. 8 ಸ್ಕ್ರೂ ಹಾಕಿದ್ದಾರೆ, ಅದ್ರ ಮೇಲೆ ಏನೋ ಒಂದು ಪ್ಲೇಟ್ ಏನೋ ಬರುತ್ತಂತೆ, ಅದನ್ನು ರಿಮೂವ್ ಮಾಡಬೇಕಂತ ಹೇಳಿದ್ದಾರೆ. ನೋಡೋಣ, ಅದನ್ನು ಒಂದು ಸ್ವಲ್ಪ ದಿನ ಬಿಟ್ಟು ಮಾಡಿಸ್ಕೊಳ್ಳೋಣ. ಒಂದು 2 ತಿಂಗಳು ಅಂತೂ 3 ತಿಂಗಳಂತೂ ರೆಸ್ಟ್ ಬೇಕಾಗುತ್ತೆ. ನೋಡಬೇಕು ಹೆಂಗೆ ಮಾಡೋದು ಏನು ಕತೆ ಅನ್ನೋದು. ಬಟ್ ಅದು ನನಗೆ ಪೇನ್ ಜಾಸ್ತಿ ಬರ್ತಾಯಿದೆ. ಕೆಲವೊಂದು ಆಪ್ರೇಷನ್ ಮಾಡಿರೋವಂಥದ್ದು ಅಡ್ಜಸ್ಟ್ ಆಗಿಬಿಡುತ್ತೆ ಬಾಡಿಗೆ, ಆದರೆ ಇದು ಯಾಕೋ ನಂಗೆ ಅಡ್ಜಸ್ಟ್ ಆಗ್ತಿಲ್ಲ. ಯಾಕೆ ಅಂದರೆ ಬಲಗೈಯಿಂದನೇ ಕೆಲಸ ಮಾಡಬೇಕು, ಕೈ ಬಿಟ್ಟರೆ ನನಗೆ ಬೇರೆ ಏನರಲ್ಲಿ ಕೆಲಸ ಮಾಡ್ಕೊಳ್ಳೋಕ್ಕಾಗುತ್ತೆ, ಕಾಲು ನಡೆಯಲ್ಲ ಏನೂ ಇಲ್ಲ. ಸೊ ಹಂಗಾಗಿ ಕೈಗಳಿಂದನೇ ಎಲ್ಲ ಕೆಲಸ ಮಾಡಬೇಕು. ನನ್ನ ಕಾಲು ಕೂಡ ನನ್ನ ಕೈಯಿಂದ ಎತ್ತಾಕೋಬೇಕು, ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಬಟ್ಟೆ ಒಗೆಯೋದು, ಮತ್ತು ನನ್ನ ಕೆಲಸಗಳು ಮಾಡ್ಕೊಳ್ಳೋದು, ಬೆಡ್ಡಿಂದ ವೀಲ್ ಚೇರ್ ಶಿಫ್ಟ್ ಆಗೋದು, ಸ್ನಾನ ಮಾಡೋದು, ಯಪ್ಪಾ ದೇವರೇ, ಪ್ರತಿಯೊಂದು ಕೆಲಸನೂ ನನ್ನ ಕೈಯಿಂದನೇ ನಾನು ಮಾಡಬೇಕು. ಹೊರಗಡೆ ಓಡಾಡೋದು, ಗಾಡಿ ಓಡಿಸೋದು, ಏನು ಮಾಡಬೇಕು ಅಂದರೆ ನನ್ನ ಕೈಗಳಿಲ್ಲ ಅಂದರೆ ನಾನು ಬದುಕೋದೇ ಇಲ್ಲ ಅನ್ನೋ ಒಂದು ಸಿಚುವೇಶನ್ಗೆ ಬಂದಿದ್ದೀನಿ. ಅದರಲ್ಲೂ ಬಲಗೈಯೇ ಮುರಿದಿರೋದ್ರಿಂದ ಸಿಕ್ಕಾಪಟ್ಟೆ ಪೇನ್ ಬರುತ್ತೆ. ಅದರಲ್ಲೂ ಎಲ್ಲ ಕೆಲಸನೂ ಮಾಡ್ಕೋತೀನಿ, ಕೈಯಲ್ಲೇ ಬಟ್ಟೆ ಒಗೆಯೋದು, ಕೈಯಿಂದನೇ ಎಲ್ಲ, ಏನು ನಡೆಯೋದೇ ಇಲ್ಲ ಇವತ್ತು ಕೈ ಇಲ್ಲ ಅಂದರೆ. ಸ್ಪೈನ್ ಇಂಜುರಿ ಆಗಿರೋರ್ಗಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾಕಂದರೆ ಸೊಂಟ ಬ್ಯಾಲೆನ್ಸ್ ಇರೋಲ್ಲ ನೋಡಿ, ನಾವು ಎಲ್ಲಿ ಕೂತಿದ್ದೀವಿ ಅಂತ ನಮಗೆ ಗೊತ್ತಾಗಲ್ಲ. ಇವಾಗ ವೀಲ್ ಚೇರ್ ಮೇಲೆ ಕೂತಿದ್ದೀನಿ ನಾನು, ವೀಲ್ ಚೇರ್ ಮೇಲೆ ಕೂತಿದ್ದೀನಿ ಅಂತ ನಂಗೆ ಅನ್ಸೋದೇ ಇಲ್ಲ. ಸೊ ಆ ಫೀಲ್ ಕೂಡ ಆಗಲ್ಲ. ಬಟ್ ನೋಡಿ ಹೆಂಗೆ ಬದುಕಬೇಕು, ಜೀವನ ಮಾಡಬೇಕು ಅಂತೇಳಿ ಒಬ್ಬ ಮನುಷ್ಯನಿಗೆ ಅಂಗಾಂಗ ಇದು ನನ್ನ ಅಂಗಾಂಗ ಅಂತ ಅನ್ಸೋದೇ ಇಲ್ಲ ಅಂದಾಗ ನಮ್ಮ ಬಾಡಿ ಪಾರ್ಟ್ ಇದೆಲ್ಲ ಅಂತ ಅನಿಸ್ತಿದ್ರೆ ಹೆಂಗೆ ಅನಿಸುತ್ತೆ ಹೇಳಿ. ಲೈಫೇ ಬೇಡಪ್ಪ, ಈ ಜೀವನ ಬೇಕಾ ಅಂತಲೇ ಅನಿಸ್ಬಿಡುತ್ತೆ. ಅಷ್ಟು ಡಿಪ್ರೆಷನ್ ಲೆವೆಲಿಗೆ ಹೋಗ್ಬಿಡ್ತೀವಿ ನಾವು.
ಇದ್ದೀನಿ. ಇದೀರ ಅಂದ್ರೆ ಏನು?
ನಾನು ನೀವು ಫೋನ್ ಮಾಡಿ ನೋಡ್ಲೇ ಇಲ್ಲ ಅದಕ್ಕೆ. ಸಂಜೆ ಮಾಡ್ಲಾ ಹಾಗಾದ್ರೆ?
ಅರ್ಥ ಆಗಿಲ್ಲ ನೀವು ಹೇಳಿದ್ದು.
ಆ, ಸಾಯಂಕಾಲ ಮಾಡ್ಲಾ?
ಇವಾಗ ಬ್ಯುಸಿ ಇದ್ದೀರಾ?
ಇಲ್ಲ ಇಲ್ಲ, ನೀವು ಬಿಸಿ ಇದ್ರೆ ಅಂತ.
ಇಲ್ಲ ಇಲ್ಲ, ನಾನೇನಿಲ್ಲ, ಇವಾಗ ಎದ್ದು ಮನೆ ಒರೆಸ್ತಾ ಇದ್ದೀನಿ.
ಮನೇಲಿ ಇದ್ದೀರಾ?
ಮನೇಲೇ ಇದ್ದೀನಿ.
ಆಯ್ತಾ ತಿಂಡಿ ಎಲ್ಲ?
ತಿಂಡಿನೂ ಇಲ್ಲ ಏನೂ ಇಲ್ಲ, ಎದ್ದಿರೋದೇ 11:45ಕ್ಕೆ.
ಹೌದಾ? ಈಗ ಡೈರೆಕ್ಟ್ ಊಟನೇನಾ?
ಡೈರೆಕ್ಟ್ ಊಟ.
ಹಾ. ಹೇಗಿದ್ದಾನೆ ಪೂರ್ವಿ?
ಪೂರ್ವಿ ಚೆನ್ನಾಗಿದ್ದಾನೆ. ನಾನು ನಿಮ್ಮ ಮೆಸೇಜ್ ಎಲ್ಲ ನೋಡ್ಬಿಟ್ಟು ಡೌಟ್ ಆಯ್ತು, ಯಾರಿದು ಅಂತ.
ಹಾ.
ಅದಕ್ಕೆ ಕೇಳಿದ್ದು, ನೀವು ನಮ್ಮ ಥರ ಏನಾದ್ರು ಆಗಿದ್ದೀರಾ ಅಂತ.
ಹಾ ಹಾ ಹಾ. ಮತ್ತೆ?
ಹೇಳ್ಬೇಕು, ನಿಮ್ದಾಯ್ತು ತಿಂಡಿ?
ಹಾ, ನಮ್ದಾಯ್ತು ನಮ್ದು.
ಮಂಗಳೂರ ನೀವು?
ಹೌದು.
ಹ್ಞೂ, ಆಯ್ತು ಸರಿ, ಗೊತ್ತಾಗ್ತದೆ.
ಹಾ ಹಾ. ಉಡುಪಿ.
ಉಡುಪಿ.
ಮತ್ತೆ?
ಹೇಳ್ಬೇಕಪ್ಪ.
ಇವತ್ತೆಲ್ಲೂ ಹೋಗ್ಲಿಕ್ಕಿಲ್ವಾ ಹೊರಗಡೆ?
ಎಲ್ಲಿಗೆ ಹೋಗ್ತೀನೋ ಯಾವಾಗ ಹೋಗ್ತೀನೋ ನನಗೆ ಗೊತ್ತಿಲ್ಲ. ಹೋಗಲ್ಲ, ಹೋಟೆಲ್ ಟೆರಕೋಟ ಮಾಡಬೇಕು.
ಹೌದಾ?
ಇನ್ನು 18ನೇ ತಾರೀಕು ಬಂದ್ಬಿಡ್ತಲ್ಲ ಸ್ಟಾಲು.
ಹಾ ಹಾ.
ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೀನಿ.
ಮತ್ತೆ ಸಮಾಚಾರ?
ಹೇಳ್ಬೇಕು ನೀವು.
ಈಗ ಹೊಸದು ಮಾಡ್ತಿದ್ದೀರಾ?
ಹ್ಞೂ, ಹೊಸದೆಲ್ಲ ಮಾಡ್ತಾ ಇದ್ದೀನಿ.
ಸರ ಎಲ್ಲ? ಹಾ ಹಾ.
ಹೊಸದೆಲ್ಲ ಮಾಡ್ತಾ ಇದ್ದೀನಿ.
ಅದು ಎಷ್ಟಿರುತ್ತೆ ಒಂದು ಸರಕ್ಕೆ, ಸೆಟ್ಟಿಗೆ?
ಒಂದೊಂದು ಒಂದೊಂದು ರೇಟ್ ಇರುತ್ತೆ, ಯಾಕಂದರೆ ಅದ್ರ ಮೇಲೆ ಏನು ಶ್ರಮ ಹಾಕಿರ್ತೀವಿ ಅದ್ರ ಮೇಲೆ ಬರೋದು, ಡಿಸೈನ್ ಯಾವ ಥರ ಇದೆ ಅಂತ.
ಹಾ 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 ಹಾ.
ಹ್ಞೂ
ನನಗೆ ಒಂದು ಬೇಕು ಮಾತ್ರ, ಸಿಂಪಲ್ ಆಗಿರೋದು, ಅಂದ್ರೆ ನಂಗಲ್ಲ ಮಗಳಿಗೆ.
ಹ್ಞೂ ಹ್ಞೂ ಹ್ಞೂ.
ಹಾಗೆ.
ಓಕೆ ಓಕೆ, ಕಳಿಸೋಣ.
ಹ್ಮ್.
ಹೇಳಿ ಯಾವಾಗ ಬೇಕು ಅಂತ. ಯಾವಾಗ ನಾನು ಎಲ್ಲನೂ ಫೋಟೋ ಮಾಡೋಕ್ಕಾಗಲ್ಲ.
ಅದು ಹೌದಲ್ಲ, ಯಾವ್ದಾದ್ರು ಸಿಂಪಲ್ ಆಗಿರೋದು ನೋಡಿ.
ಹ್ಞೂ.
ಗೋಲ್ಡನ್ ಕಲರ್ ಅಂದ್ರೆ ಯಾವ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತಲ್ಲ. ತುಂಬಾ ಹೆವಿ ವರ್ಕ್ ಇದೆಲ್ಲ ಬೇಡ, ಅಂದ್ರೆ ಚಂದ ನೋಡಲ್ಲ ಹಾಗೆ.
ಹೌದೌದು, ನಿಜ. ಯಾವಾಗಾದ್ರು ನೆನಪಾದ್ರೆ ನಿಮಗೆ ಫೋಟೋಸ್ ಹಾಕ್ತೀನಿ.
ಎಲ್ಲ ಡ್ರೆಸ್.
ಸ್ಟಾಲಲ್ಲಿದ್ದಾಗೆ ಫೋಟೋ ಹಾಕಬೇಕು ಆವಾಗ ನಿಮ್ಮ.
ಆಯ್ತಾಯ್ತು. ನೀವು ಸ್ಟಾಲ್ ಅಲ್ಲಿ ಇರ್ತೀರಲ್ಲ, ಅವಾಗ್ಲೇ ಹಾಕ್ಬಿಡಿ. ನಾನು ಅವಾಗ್ಲೇ ಒಂದು ಸೆಲೆಕ್ಟ್ ಮಾಡ್ತೇನೆ, ಹಾಗೆ ಮಾಡಿ. ನೀವು 18 ತಾರೀಕಿಗೆ ಹೋಗ್ತೀರಿ.
ಅದೇ ಫ್ರೀ ಇರೋ ಟೈಮಲ್ಲಿ ಹಾಕಬೇಕು. ಸ್ಟಾಲಲ್ಲಿ ಬೇರೆ ಜನ ಬರ್ತಾ ಇರ್ತಾರಾ, ಹಂಗಾಗಿ ಅಲ್ಲಿ.
ಹಾ, ಅಲ್ಲಲ್ಲ, ಹೌದು, ಅದು ಹೌದು. ಲಾಸ್ಟ್ ತೆಗಿಯೊತ್ತಿಗೆ ಒಂದು ಫೋಟೋ ತೆಗ್ದು ಹಾಕ್ಬಿಡಿ.
ಹ್ಞೂ. ಹೌದೌದು.
ಯಾವ್ದಾಗ್ಬೋದು, ಸಣ್ಣ ಸಣ್ಣ ಡಿಸೈನ್.
ಹ್ಞೂ.
ಹಲಸಿನ ಹಣ್ಣು ತಿಂದ್ರಾ?
ತಿನ್ನಪ್ಪ, ಇನ್ನೂ ಇದೆ ಸ್ವಲ್ಪ.
ಹೌದಾ? ಸಿಹಿ ಉಂಟಾ ಅದು?
ಹ್ಞೂ. ಹಾಂ, ಚೆನ್ನಾಗಿರುತ್ತದು.
ಹ್ಮ್ ಹ್ಮ್ ಹ್ಮ್.
ಇನ್ನೇನು ಸೀಸನ್ ಮುಗ್ದೋಗುತ್ತೆ, ಮತ್ತು ಹಲಸಿನ ಹಣ್ಣು ಸೀಸನ್.
ಹೌದೌದು, ಮಾವಿನ ಹಣ್ಣಿದ್ದು ಮುಗೀತಂತಲ್ಲ.
ಮಾವಿನ ಹಣ್ಣು ಮುಗೀತು ಇನ್ನೇನು.
ಹ್ಮ್ ಹ್ಮ್ ಹ್ಮ್.
ಅದು ಇವಾಗ ಬರ್ತಾರ ಮಾವಿನ ಹಣ್ಣು ಚೆನ್ನಾಗೇ ಇಲ್ಲ, ತಿನ್ನೋಕ್ಕೆ ಆಗಲ್ಲ ಅದು.
ಅದು ಸಿಹಿ ಇರಲ್ಲಲ್ಲ.
ಹ್ಞೂ, ಮೊದಲೆಲ್ಲ ಬರ್ತಿದ್ದಿದ್ದು ಚೆನ್ನಾಗಿರ್ತಾಯಿತ್ತು. ಇವಾಗ ತಂದರೆ ಮಾವಿನ ಹಣ್ಣು ತಿನ್ನೋಕ್ಕೆ ಮನ್ಸು ಬರಲ್ಲ, ಯಾಕೆ ತರ್ಬೇಕು ಸುಮ್ಮನೆ ದುಡ್ಡು ಕೊಟ್ಟು ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಹಲಸಿನ ಹಣ್ಣು ಸಹ ಇನ್ನು ಇದು ಸ್ವೀಟ್ ಹೋಗುತ್ತೆ, ಅಂದ್ರೆ ಇದು ನೀರ್ ಬೀಳುತ್ತಲ್ಲ ಹಾಗೆ.
ಹ್ಞೂ ಹ್ಞೂ. ಇಲ್ಲ, ಹಲಸಿನ ಹಣ್ಣು ಅಷ್ಟು ಸ್ವೀಟ್ ಹೋಗಲ್ಲ.
ನಮ್ ಕಡೆ ಮಾತ್ರನಾ ಅಂತ, ನಿಮ್ ಕಡೆ ನೀರ್ ಬೀಳಲ್ಲಲ್ಲ, ಅಷ್ಟು ಮಳೆ ಬರಲ್ಲ.
ನೀರು ಬರಲ್ಲ ಹಲಸಿನ ಹಣ್ಣಲ್ಲಿ. ನಿಮ್ಮದು ಮಂಗಳೂರು ಸೈಡು ಜಾಸ್ತಿ ನೀರು ಪ್ರದೇಶ ತಾನೇ ಅದು.
ಹ್ಮ್ ಹ್ಮ್
ಹಂಗಾಗಿ ಹಲಸಿನ ಹಣ್ಣಲ್ಲಿ ನೀರು ಬರ್ಬೋದು, ನಮ್ಮ ಕಡೆ ಬರಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಲಸಿನ ಹಣ್ಣಲ್ಲಿ ನೀರೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಎಲ್ಲ ನೀರು ಪ್ರದೇಶ ನಿಮ್ಮದು.
ಅದು ಹೌದು.
ಹಾಂ, ಹಂಗಾಗಿ ನೀರು ಬರುತ್ತೆ.
ಮಳೆ ಜಾಸ್ತಿ ಅಲ್ಲ.
ಕರೆಕ್ಟ್.
ಹ್ಮ್ ಹ್ಮ್, ಹಾಗೆ.
ಹ್ಞೂ.
ಊರಿಗ್ ನೋಡಕ್ ಹೋಗಿದ್ರಾ ರೀಸೆಂಟ್?
ಇಲ್ಲ, ಇವಾಗ ಅವ್ರು ಬರೋದೇನು ಬೇಡ ಅಂತ ಹೇಳಿದ್ದಾರೆ. ರಜಾ ಕೊಡ್ತಾರಂತೆ ಈ 29th ಅಷ್ಟರಲ್ಲಿ. ಒಂದು 4-5 ದಿನ ರಜಾ ಕೊಡ್ತಾರಂತೆ.
ಯಾವಾಗ? ಹಾ ಹಾ. ಇನ್ನು ಎಕ್ಸಾಮ್ ಉಂಟಲ್ಲ ಈಗ.
ಕೊಟ್ಟರೆ ಡೈರೆಕ್ಟ್ ಮನೆಗೆ. ಏನೋ ಗೊತ್ತಿಲ್ಲ ಎಕ್ಸಾಮು.
ಹೌದು, ನಾಡ್ದು ಈ ತಿಂಗಳೆಲ್ಲ ಎಕ್ಸಾಮ್ ಉಂಟು. ಎಕ್ಸಾಮ್ ಆದ್ಮೇಲೆ ರಜೆ ಕೊಡ್ಬೋದು.
ನಿಮಗೆ ಹೆಂಗೆ ಗೊತ್ತು?
ಅಲ್ಲ, ಇಲ್ಲಿ ಎಲ್ಲ ಕಡೆ ಎಕ್ಸಾಮ್ ಆಗ್ತಾ ಉಂಟಲ್ಲ ಈಗ, ಫಸ್ಟ್ ಇದು ಸೆಮ್ಮಿದು.
ಹಾಂ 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 ಹಾಂ, ಓಕೆ.
ಹಾಗೆ. ಸೇಮ್ ಅಲ್ಲ ಅದು ಕನ್ನಡ ಮೀಡಿಯಂ ಎಲ್ಲ.
ಹಾಂ ಹಾಂ ಹಾಂ.
ನಿಮ್ಗೆಲ್ಲ ಫೀಸ್ ಕಟ್ಲಿಕ್ಕೆ ಉಂಟಾ?
ಫೀಸು ಇದೆ, ಫೀಸು 31,000 ಟೋಟಲ್ ಹಾಸ್ಟೆಲ್ ಇದ್ದ ಹಾಸ್ಟೆಲ್ ಫೀಸು ಸೇರಿ.
ಹೌದು, ದುಡ್ಡು ಕಟ್ಲಿಕ್ಕೆ ಉಂಟಾ?
ಹಾಂ,
ಅಯ್ಯೋ ದೇವ್ರೇ.
ನನಗೆ 7,000 ಕಮ್ಮಿ ಮಾಡಿದ್ರು, 7,000.
ಹೌದು. ಹಾ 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 ಹಾ. ಒಂದು ವರ್ಷದ ಅಷ್ಟೊಂದು 31.
ವರ್ಷಕ್ಕೆ. ಪೇಂಟಿಂಗಲ್ಲಿ ನೂರಾರು ಥರ ಸ್ಕಿಲ್ಸ್ ಇದೆ. ಸೊ ಅದು ತುಂಬ ಇದು ಹಾರ್ಡ್ ಹೇಳಬೇಕು ಅಂದರೆ ನಿಜವಾಗ್ಲೂ ಕಷ್ಟ ಇದೆ ಎಲ್ಲ ಕೆಲಸನೂ. ಅದರಲ್ಲೂ ಹ್ಯಾಂಡ್ಮೇಡು ಮಾಡೋದ್ರಲ್ಲಂತೂ ತುಂಬ ಕಷ್ಟ. ಇದು ನೋಡಿ, ನಾನು ಇವಾಗ ಇಲ್ಲೆಲ್ಲ ಪೇಂಟಿಂಗ್ ಮಾಡಿಲ್ಲ. ಸೊ ಇಲ್ಲಿ ಮಾತ್ರ ಬೀಡ್ಸ್ಗಳಿಗೆ ಮಾತ್ರ ಪೇಂಟಿಂಗ್ ಮಾಡ್ಕೊತಾ ಇದ್ದೀನಿ. ಇದಾಗಲೇ 4ರಿಂದ 5 ಸಾರಿ ಕೋಟಿಂಗ್ ಮಾಡಿದ್ದೀನಿ ನೋಡಿ, ಕಂಪ್ಲೀಟ್ ಆಗಿಲ್ಲ. ಪದೇ ಪದೇ ಏನು ಮಾಡ್ತೀನಿ, ಒಂದು ಕೋಟಿಂಗ್ ಮಾಡೋದು ಒಣಗಾಕ್ಬಿಡೋದು, ಕೋಟಿಂಗ್ ಮಾಡೋದು ಒಣಗಾಕ್ಬಿಡೋದು, ಈ ಥರ ಮಾಡಿ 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 ಇಟ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ಬೇರೆ ಕಲರ್ದು ಮಾಡ್ತೀನಿ. ಸೊ ಬೀಡ್ಸ್ಗಳನ್ನ ಫಸ್ಟ್ ಪೇಂಟಿಂಗ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಈ ಪೇಂಟಿಂಗಿಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ ಪೇಂಟಿಂಗು. ಸೊ ನೀರು ಯಾಕೆ ಆ್ಯಡ್ ಮಾಡ್ಕೋತೀವಿ ಅಂದರೆ ತುಂಬ ಗಟ್ಟಿ ಇರುತ್ತೆ, ಗಟ್ಟಿ ಇರೋ ಪೇಂಟ್ ನಾವು ಹೊಡೆದ್ರೆ ಅದು ಕಿತ್ತು ಬರೋವಂಥ ಚಾನ್ಸಸ್ ಇರುತ್ತೆ ಇದರಲ್ಲಿ. ಸೊ ಹಂಗಾಗಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೇಕು, ಜಾಸ್ತಿನೂ ಮಾಡ್ಕೋಬಾರ್ದು. ಒಂದೊಂದು ಬೀಡು ಒಂದೊಂದು ಕಂಡ್ಕೊಬಿಡುತ್ತೆ. ಸೊ ಅಂಟ್ಕೊಳ್ದೆ ಇರೋ ಥರ ನಾವು ಮಾಡಬೇಕು. ಸೊ ಹಂಗಾಗಿ ಇವಾಗ 4-5 ಕೋಟಿಂಗ್ ಇದು ಆಲ್ರೆಡಿ ಆಗಿದೆ, ಇನ್ನೂ 4-5 ಕೋಟಿಂಗ್ ತಗೊಳುತ್ತೆ. ಸೊ ಇಷ್ಟು ಟೈಮು ನಾವು ಪೇಂಟಿಂಗ್ ಮಾಡ್ತೀವಿ ಅಂದರೆ ಹ್ಯಾಂಡ್ಮೇಡ್ ಜ್ಯುವೆಲರಿಗೆ ಎಷ್ಟು ಬೆಲೆ ಬಾಳಬೇಕು ಯೋಚನೆ ಮಾಡಿ. ಹಿಂಗೆ ಬಿದ್ದರೆ ಒಡೆದೋಗೋವಂಥದ್ದಕ್ಕೆ ಇಷ್ಟಿಗೂ ಟೈಮ್ ಕೊಟ್ಟು ಮಾಡ್ತೀವಿ. ಇದನ್ನು ತಯಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಏನಿಲ್ಲ ಅಂದರೂ ತುಂಬ ದಿನಗಳು ತಗೊಳುತ್ತೆ ನಮಗೆ. ಸೊ ಅದು 5 ನಿಮಿಷಕ್ಕೆ ಬಿದ್ದು ಒಡೆದೋಗ್ಬಿಡುತ್ತೆ. ಆದರೂ ಗೊತ್ತಿದೆ ಮಣ್ಣು ಒಡೆಯುತ್ತೆ ಅಂತ, ಆದರೂ ಈ ಕಲೆಗೆ ನಾವು ಅಷ್ಟು ಬೆಲೆ ಕೊಟ್ಟು ಇದೇ ಜೀವನ ನಡೆಸ್ತಾ ಇದೆ ನಮ್ಮದು. ಸೊ ಹಂಗಾಗಿ ತಗೊಂಡ್ರೆ 5 ನಿಮಿಷಕ್ಕೆ ಬಿದ್ದು ಒಡೆದೋಗುತ್ತೆ ಅನ್ನೋರ ಮುಂದೆ ಇವನ್ನೆಲ್ಲ ವೀಡಿಯೋಗಳು ನೋಡಬೇಕು, ಅವ್ರಿಗೆ ಅರ್ಥ ಆಗುತ್ತೆ ಏನು ಹ್ಯಾಂಡ್ಮೇಡ್ ಜ್ಯುವೆಲರಿಗೆ ಯಾಕೆ ಅಷ್ಟು ಬೆಲೆ ಇದೆ, ಆಮೇಲೆ ಅವ್ರು ಎಷ್ಟು ಕಷ್ಟಪಟ್ಟು ಎಷ್ಟು ಶ್ರಮಪಟ್ಟು ಅದನ್ನು ಮಾಡ್ತಾರೆ ಅನ್ನೋದನ್ನ ನಾನೇನೋ ವೀಡಿಯೋದಲ್ಲಿ ತೋರಿಸ್ತೀನಿ, ನೀವು ನೋಡ್ತೀರ. ಆದರೆ ಎಲ್ಲರೂ ಬಂದು ವೀಡಿಯೋದಲ್ಲಿ ತೋರ್ಸೋದಕ್ಕಾಗಲ್ಲ. ಅವರು ಶ್ರಮ ಎಷ್ಟಿದೆ ಆ ಕೆಲಸದ ಹಿಂದೆ ಅನ್ನೋದು ಯಾರಿಗೂ ಅರ್ಥ ಆಗಲ್ಲ. ಸೊ ಹಂಗಾಗಿ ನನ್ನ ವೀಡಿಯೋ ಮೂಲಕ ನಾನು ತೋರಿಸ್ತೀನಿ, ಅರ್ಥ ಮಾಡ್ಕೊಳ್ಳೋರು ಮಾಡ್ಕೋತಾರೆ ಅಂತ ಹೇಳ್ಬೋದು. ಸೊ ಪೇಂಟಿಂಗ್ ಸ್ಕಿಲ್ಲು ನಿಜವಾಗ್ಲೂ ತುಂಬ ಕಷ್ಟದ್ದು ಹ್ಯಾಂಡ್ಮೇಡ್ ಜ್ಯುವೆಲರಿಗಳಿಗೆಲ್ಲ. ನೋಡಿ, ಈಗ ಇಷ್ಟು ಕೋಟಿಂಗ್ ಮಾಡಿದ್ರೂ ಇದು ಕಂಪ್ಲೀಟ್ ಆಗಲಿಲ್ಲ. ಮತ್ತೆ ಮತ್ತೆ ಮಾಡೋದು, ಇಲ್ಲಿ ಒಣಗಾಕ್ಬಿಡೋದು, ಮತ್ತೆ ಮಾಡೋದು, ಒಣಗಾಕ್ಬಿಡೋದು, ಹಿಂಗೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೋಡಿ, ಇದೊಂದು 70% ಅಷ್ಟು ಬಂದಿದೆ, ಇನ್ನೂ 100% ಕಂಪ್ಲೀಟ್ ಆಗಿಲ್ಲ. ಸೊ ಬೀಡ್ಸ್ಗಳಿಗೆ ಫಸ್ಟೇ ಪೇಂಟಿಂಗ್ ಮಾಡ್ಕೊಂಡ್ರೆ ಆಮೇಲೆ ಇಲ್ಲಿ ಕಲರ್ ಪೇಂಟಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ, ಹಾಗಾಗಿ ಮಾಡ್ತಾಯಿದ್ದಿದ್ದು. ಈ ಬೀಡ್ಸ್ಗಳು ಸುಮ್ಮನೆ ಬ್ಲ್ಯಾಕ್ ಕಲರೇ ಬಿಟ್ಬಿಡೋಣ ಅನಿಸ್ಬಿಡುತ್ತೆ ನನಗೆ. ಏನು ಮಾಡೋದು, ಗೋಲ್ಡ್ ಕಲರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಬಟ್ ತುಂಬ ಅಂದರೆ ತುಂಬ ಟೈಮ್ ತಗೊಳುತ್ತೆ. ಹೆಂಗೋ ಮಾಡಬೇಕಷ್ಟೆ. ಒಟ್ನಲ್ಲಿ ಡಿಸೈನ್ ಚೆನ್ನಾಗಿದೆ, ಇದಕ್ಕೆಲ್ಲ ಗೋಲ್ಡ್ ಬೀಡ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಮಾಡ್ತಾಯಿರೋದು. ಇಷ್ಟೇ ಐಟಮ್ಸ್ ಇಟ್ಕೊಂಡಿರೋದು ನಾನು, ಇನ್ನೂ ಮಿಕ್ಕಿದ ಐಟಮ್ಸ್ಗೆ ನಾನು ಗೋಲ್ಡ್ ಕಲರ್ ಮಾಡಲ್ಲ, ಆಗಲ್ಲಪ್ಪ, ತುಂಬ ಟೈಮ್ ತೊಗೊಳುತ್ತೆ. ಆಮೇಲೆ ಬೆಲೆ ಕಮ್ಮಿ ಕೇಳ್ತಾರೆ, ಹ್ಯಾಂಡ್ಮೇಡ್ ಮಣ್ಣಲ್ವಾ ಅಂತ ಕೇಳ್ತಾರೆ. ಮಣ್ಣಿಗೆ ಇಷ್ಟೆಲ್ಲ ಶ್ರಮ ವಹಿಸಿ ನಾವು ಕೆಲಸ ಮಾಡಿರ್ತೀವಿ ಅಂತ ಯಾರಿಗೂ ಗೊತ್ತಿಲ್ಲ ಬ್ಯಾಕ್ಗ್ರೌಂಡಲ್ಲಿ. ಸೊ ಮುಂದೆ ಏನೋ ಮಾರಬೇಕಾದ್ರೆ ಅಯ್ಯೋ ಏನು ಮಣ್ಣಲ್ವಾ, ಇದಕ್ಕೇನು ಬೆಲೆ ಜಾಸ್ತಿ ಇಲ್ಲ, ಬಿದ್ದರೂ ಒಡೆದೋಗುತ್ತಲ್ವಾ, ಬಿದ್ದರೆ ಒಡೆದೋಗುತ್ತೆ ಅಂತ ಗೊತ್ತಿದ್ದೇ ಇಷ್ಟು ಕೆಲಸ ಮಾಡಿದ್ದೀವಿ ನಾವು ಬ್ಯಾಕ್ಗ್ರೌಂಡಲ್ಲಿ ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋರು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಭಾರತೀಯ ಪರಂಪರೆಯಲ್ಲಿ ಇದು ಐತಿಹಾಸಿಕ ಹಿನ್ನೆಲೆಗಳನ್ನು ಹೊಂದಿದೆ. ಯಾಕಂದರೆ ಮಣ್ಣಲ್ಲಿ ಎಷ್ಟೋ ಜನ ಇವತ್ತು ಜೀವನ ಮಾಡಿ ಬದುಕಿರೋವಂಥವ್ರು ಇದ್ದಾರೆ. ಸೊ ಹಳೆ ಕಾಲದಲ್ಲೆಲ್ಲ ಏನು ಚಿನ್ನ ಬೆಳ್ಳಿ ಇರ್ತಿತ್ತಾ, ಅದನ್ನೆಲ್ಲ ಮಾನವ ಆಮೇಲೆ ಆಮೇಲೆ ಕಂಡುಹಿಡ್ದಿರೋದು. ಅದಕ್ಕೆ ಮುಂಚೆ ಇರ್ತಿದ್ದಿದ್ದೇನು, ಮಣ್ಣಲ್ಲೇ ಎಲ್ಲ ಮಾಡ್ಕೋತಾಯಿದ್ರು, ಬಳೆಗಳು, ಓಲೆಗಳು, ಸರಗಳು. ಆ ಹಿಂದಿನ ಕಾಲದ ಒಂದು ಸಾಂಪ್ರದಾಯಿಕ ರೀತಿಲಿ ಇವಾಗ ಟ್ರೆಡಿಷ್ನಲ್ ಆಗಿ ಅದು ಬಂದಿರೋವಂಥದ್ದು. ಸೊ ಹಿಂದೆ ಇರೋದೆಲ್ಲ ಇವಾಗ ಟ್ರೆಂಡಿಂಗ್ ಆಗಿದೆ. ಸೊ ನೋಡಿ, ಮೊದಲೆಲ್ಲ ಬ್ಲೌಸ್ನ ಒಂದು ಇಲ್ಲಿವರೆಗೂ ಹೊಲ್ಸು ಹಾಕೋತಾಯಿದ್ರು, ಆ ತೋಳ್ವರೆಗೂ. ಇವಾಗ ಆಮೇಲೆ ಆಮೇಲೆ ಏನು ಮಾಡ್ತು, ಆಮೇಲೆ ಫ್ಯಾಷನ್ ಬಂತು. ಸೊ ಅದನ್ನೇನು ಮಾಡಿದ್ರು, ಫುಲ್ಲು ಇಲ್ಲಿಗೆ ಬಂದುಬಿಡ್ತು, ಈ ತೋಳು ಇಲ್ಲಿವರೆಗೂ ಬಂದುಬಿಡ್ತು. ಸೊ ಅದಾದಮೇಲೆ ಮತ್ತೆ ಇವಾಗ ಹಳೆ ಫ್ಯಾಷನ್ನೇ ಬಂದಿದೆಯಲ್ಲ. ಸೊ ಹಂಗಾಗಿ ಮನುಷ್ಯ ಕೂಡ ಬದಲಾಗ್ತಾ ಇರ್ತಾನೆ, ಮತ್ತು ಹಳೆ ಕಾಲದ್ದೇ ಟ್ರೆಂಡಿಂಗಿಗೂ ಬರುತ್ತೆ. ಸೊ ಇವಾಗೆಲ್ಲ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಇರೋದು ಹಳೆ ಕಾಲದ ಟ್ರೆಂಡಿಂಗೇ. ಈ ವಿಡಿಯೋನ ಬಾಯಲ್ಲಿ ಕಚ್ಕೊಂಡು ಫೋನ್ನ ಮಾಡಿರೋವಂಥದ್ದು, ಹೆಂಗೆ ಬರುತ್ತೆ ನೋಡೋಣ ಅಂತ. ಅದಕ್ಕೆ ಪೇಂಟಿಂಗ್ ಮಾಡೋಕ್ಕೆ ಕಾಣಲೇ ಇಲ್ಲ ನನಗೆ, ಇದು ಮುಂದೆ ಬಗ್ಗಿ ಫೋನ್ ಹಿಡ್ಕೊಂಡಿದ್ದೆ ಬಾಯಲ್ಲಿ.
ಫುಲ್ಲು ರೆಡ್ ಗೋಲ್ಡು ಬ್ಲ್ಯಾಕ್ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡು.
ಹಂಗೆ ಇರು ನೀನು, ಫೋನ್ ಹಂಗೆ ಇಟ್ಕೊಳ್ಳೋ. ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ, ತುಂಬ ಚೆನ್ನಾಗೈತೆ.
ಹ್ಞೂ.
ಒಂದು ಫೋಟೋ ತೆಗಿ. ಸ್ವಲ್ಪ ಪೇಂಟಿಂಗ್ ಐಟಮ್ಗೆ ಕೂತ್ಕೊಂಡೆ, ಸರಿಯಾಗಿ ಅದು ಕಂಪ್ಲೀಟ್ ಆಗಲಿಲ್ಲ. ಇನ್ನೂ ಏನೋ ಮೆಟೀರಿಯಲ್ ಬೇಕಾಗಿತ್ತು, ಕೆಳಗಡೆ ಎಲ್ಲ ಹುಡುಕಿ ಸಾಕಿಸ್ದೆ ಪಾಪ ಹುಡ್ಗನ ಕರೆದ್ಬಿಟ್ಟು. ಯಾವ ಐಟಮ್ ಸಿಗಲಿಲ್ಲ, ಯಾವ ಕಡೆ ಮೂಲೆ ಸೇರ್ಕೊಳ್ಳೋದು, ಬಟ್ಟೆಗಳ ಕೆಳಗಡೆ ಎಲ್ಲಿ ಸೇರ್ಕೊಳ್ಳೋದೋ ಗೊತ್ತಿಲ್ಲ. ಈಗ ಏನು ಮಾಡೋದು ಗೊತ್ತಾಗ್ತಿಲ್ಲ ನನಗೂ, ತಲೆ ಕೆಟ್ಟೋಗ್ಬಿಟ್ಟೈತೆ ಅತ್ತಾಗೆ. ಇಲ್ಲೊಂದು 3 ಸೆಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಕಲರ್ಸು. ಅಷ್ಟೇ 3 ರೆಡಿ ಮಾಡಿದೆ. ಇಲ್ಲೊಂದು ಸ್ವಲ್ಪ ದೇವಿ ಪೆಂಡೆಂಟ್ ಮೋಲ್ಡ್ಗೆ ಸ್ವಲ್ಪ ಮೇಲೆಲ್ಲ ರೆಡ್ ಕಲರ್ದು ಡಿಸೈನ್ ಮಾಡಿ ಇಟ್ಟಿದ್ದೀನಿ, ಮುಗೀತಷ್ಟೇ ಕೆಲಸ. ಇನ್ನೂ ಕಂಪ್ಲೀಟ್ ಏನೂ ಮಾಡೋಕ್ಕಾಗಿಲ್ಲ, ಹೋಗೋದಾಗ ತಲೆನೋವು ಹೊತ್ಕೊಂಡೈತೆ. 2 ದಿನದಿಂದ ಅದೇ ಟೀ ಶರ್ಟ್ ಹಾಕೊಂಡು ಕೆಲಸ ಮಾಡ್ತಾಯಿದ್ದೀನಿ, ಸಿಕ್ಕಾಪಟ್ಟೆ ಕೊಳೆ ಆಗ್ಬಿಟ್ಟೈತೆ, ತಲೆನೋವು ಬೇರೆ ಬಂದ್ಬಿಟ್ಟೈತೆ. ಕಣ್ಣಲ್ಲಿ ಕಣ್ಣಿಟ್ಕೊಂಡು ಪೇಂಟಿಂಗ್ ಮಾಡಬೇಕು, ಕಣ್ಣಲ್ಲಿ ಕಣ್ಣಿಟ್ಕೊಂಡು ಪೇಂಟಿಂಗ್ ಮಾಡೋ ಟೈಮಲ್ಲಿ ಎರಡು ದೃಷ್ಟಿನೂ ಒಂದೇ ಕಡೆ ಹೋಗುತ್ತೆ. ಸೊ ಆವಾಗ ತುಂಬ ಗಮನ ಕೊಟ್ಟು ಮಾಡೋದ್ರಿಂದ ಸಿಕ್ಕಾಪಟ್ಟೆ ತಲೆನೋವು ಬರುತ್ತೆ. ಅದ್ರ ಜೊತೆಗೆ ಇವತ್ತು ಎದ್ದಿರೋದು ಲೇಟಾಗಿ ಎದ್ದಿದ್ದ ದಿನ ಎಲ್ಲ ಇದೇ ಪ್ರಾಬ್ಲಮ್ಮು, ತಲೆನೋವು ಬರೋದು, ವಾಮಿಟಿಂಗು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಹೋಗೋತ್ತಾಗ ಇವತ್ತೇನೋ ತಿನ್ನೋಂಗಾಯ್ತಲ್ಲ, ಬಿಡೋಕ್ಕಾಯ್ತಿಲ್ಲ, ವಾಂತಿನೂ ಮಾಡೋಕ್ಕಾಯ್ತಲ್ಲ, ಹಂಗಾಗ್ಬಿಟ್ಟೈತೆ ಕತೆ. ಈಗ ಹಾಲು ತರಿಸ್ತೀನಿ, ಕಾಫಿ ಮಾಡ್ಕೊಂಡು ಕುಡಿದು ಏನಾದ್ರು ವಾಮಿಟ್ ಬಂದರೆ ಮಾಡೋಣ. ಎಲ್ಲರೂ ತಲೆನೋವು ಹೋಗಿಸ್ಕೊಳ್ಳೋಕ್ಕೆ ಕಾಫಿ ಕುಡಿತಾರೆ, ನಾನು ವಾಮಿಟ್ ಮಾಡೋದಕ್ಕೆ ಅಂತಲೇ ಕಾಫಿ ಕುಡಿತೀನಿ. ನನ್ನ ಕತೆ ಹಿಂಗೈತೆ. ನನಗೆ ಒಂದೊಂದು ಸರಿ ನಗು ಬರುತ್ತೆ, ಏನಪ್ಪ ಇದು, ಎಲ್ಲರೂ ತಲೆನೋವು ಹೋಗಿಸ್ಕೊಳ್ಳೋಕೆ ಕಾಫಿ ಕುಡಿದ್ರೆ ನಾನೇನು ವಾಮಿಟ್ ಮಾಡೋಕ್ಕೆ ಕಾಫಿ ಕುಡಿಯೋಂಗೆ ಆಗೈತೆ ಕತೆ. ಇದೊಂದು ಏನು ಮಾಡೋದು, ಇವಾಳದ ಗ್ಯಾಸ್ಟ್ರಿಕ್ಕು ಎತ್ತೋಳ ಟೈಮಲ್ಲಿ ಎದ್ಬಿಟ್ಟು 4-5 ದಿನದಿಂದ ಕಂಟಿನ್ಯೂಸ್ 6 ಗಂಟೆ 6:30ಗೆ ಎದ್ದೊಳ್ತಾ ಇದ್ದಿದ್ದು. ದಿನ ಎದ್ದು ಎದ್ದು ಲೇಟಾಗಿ ಮಲಗಿ ಮಲಗಿ ಏನಾಗಿದೆ, ಇವತ್ತು ಎದ್ದೊಳಕ್ಕೆ ಮೂಡಿಲ್ಲ. ಅದು ಹೆಂಗೆ ಎದ್ನೋ ಗೊತ್ತಿಲ್ಲ, ಲೇಟಾಗಿ ಎದ್ದಿದ್ದೇ ಪ್ರಾಬ್ಲಮ್. ಎಷ್ಟೇ ಕಣ್ಬಿಟ್ಟು ಎಚ್ಚರಿಕೆ ಮಾಡ್ಕೊಂಡ್ರು ಎಚ್ಚರಿಕೆ ಆಗ್ತಾನೇ ಇಲ್ಲ, ಫುಲ್ ನಿದ್ದೆ ಎಳ್ಕೊಂಡು ಹೋಗ್ತಾಯಿತ್ತು. 6:45ಗೆ ಒಂದು ಸಾರಿ ಅಲಾರಾಮ್ ಬಡ್ಕೊಂಡೈತೆ, ಬಡ್ಕತಾನೆ ಐತೆ, ನಾನು ಆಫ್ ಮಾಡೋದು ಮಲಿಕೊಳ್ಳೋದು, ಆಫ್ ಮಾಡೋದು ಮಲಿಕೊಳ್ಳೋದು. 8:30ಗೆ ಒಂದು ಸಾರಿ ಎಚ್ಚರಿಕೆ ಆಯಿತು, ಸುಮ್ಮನೆ ಕಣ್ಣಿಗೆ ಬಿಟ್ಟಿದ್ದೀನಿ, ತಿರ್ಗಿ ಹಂಗೆ ಮನೆಗೆ ಹೋಗ್ಬಿಟ್ಟಿದ್ದೀನಿ, ವೀಡಿಯೋನೂ ಅಪ್ಲೋಡ್ಗೆ ಹಾಕಿಲ್ಲ. ತಿರ್ಗಿ 11:45ಗೆ ಎಚ್ಚರಿಕೆ ಆಗೈತೆ, ಅದು ಯಾರೋ ಫೋನ್ ಮಾಡಿದಾಗ ಎಚ್ಚರಿಕೆ ಆಗಿರೋದು ನನಗೆ. ಆಮೇಲೆ ಎದ್ದು ದಡಾರ ಅಂತ ಟೈಮ್ ನೋಡಿದ್ರೆ ಅರ್ಧ ದಿನ ಕಳೆದೋಗ್ಬಿಟ್ಟೈತೆ. ಇನ್ನೇನು ಅರ್ಧ ದಿನದಲ್ಲಿ ಇನ್ನೇನು ಕೆಲಸ ಮಾಡೋಕ್ಕಾಗುತ್ತೆ ಹೇಳಿ. ನೋಡಿ 5:30 ಟೈಮಿಂಗು, 5:30 ಆದರೂ ಒಂದಿಷ್ಟು ಪೇಂಟಿಂಗು ಕಂಪ್ಲೀಟ್ ಮಾಡಲಿಲ್ಲ, ಏನು ಕೆಲಸನೂ ಮಾಡಿಲ್ಲ. ಸ್ವಲ್ಪ ಪಾತ್ರೆ ಇತ್ತು ಅದು ತೊಳೆದಿಲ್ಲ, ಏನೂ ಮಾಡಿಲ್ಲ. ಈಗ ಏನಾದ್ರು ತಿನ್ನೋಕ್ಕೋದ್ರೂ ವಾಮಿಟ್ ಬರೋಂಗಾಗ್ತಿದೆ. ಮಜ್ಜಿಗೆ ತುಂಬ ದಿನ ಆಯಿತು ಮಜ್ಜಿಗೆನೇ ಕುಡಿತಾ ಇರಲಿಲ್ಲ, ಅದಕ್ಕೇನಾದ್ರು ತಲೆನೋವು ಜಾಸ್ತಿ ಆಗೈತೋ ಏನು ಕತೆನೋ ಗೊತ್ತಿಲ್ಲ. ಹಾಗಾಗಿ ಮೊಸರು ತಂದು ಹಾಲು ತಗೊಂಡು ಬಂದು ಹಾಲು ಮೊಸರು ಎರಡೂ ತರಿಸ್ಕೊಂಡಿದ್ದೆ. ಸೊ ಹಂಗಾಗಿ ಮಜ್ಜಿಗೆ ಮಾಡಿ ಅರ್ಧ ಕುಡಿದು ಇನ್ನು ಅರ್ಧ ಇಟ್ಟಿದ್ದೀನಿ. ಇವಾಗ ಕಾಫಿನಾರು ಮಾಡ್ಕೊಂಡು ಒಂಚೂರು ಕುಡಿಬೇಕು, ವಾಮಿಟ್ ಎಲ್ಲ ಆಗಿಬಿಡ್ಲಿ. ವಾಮಿಟ್ ಆಗೋದ್ರಿಂದ ತುಂಬ ಒಳ್ಳೆಯದು. ಲೂಸ್ ಮೋಷನು ವಾಮಿಟಿಂಗು ಎರಡೂ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಬಾಡಿಲೆಲ್ಲ ಕ್ಲೀನ್ ಆಗುತ್ತೆ, ಆವಾಗ ಒಂಥರ ನೆಮ್ಮದಿನೂ ಆಗುತ್ತೆ. ಅದಕ್ಕೋಸ್ಕರ ವಾಮಿಟಿಂಗು ಮತ್ತು ಲೂಸ್ ಮೋಷನ್ ಆದಾಗ ಅಯ್ಯೋ ಯಾಕಾಯಿತು ಅನ್ಕೋಬಾರ್ದು. ಸದ್ಯ ಬಾಡಿಲಿರೋ ಅಂಥ ಎಷ್ಟೋ ಒಂದು ಕೆಟ್ಟದ್ದೆಲ್ಲ ಹೋಯ್ತು ಅಂತ ಅನ್ಕೊಬೇಕು ನಾವು. ಸೊ ಅವಾಗ ಬಾಡಿ ಕ್ಲೀನು ಆಗುತ್ತೆ. ಆಮೇಲೆ ವಾಮಿಟಿಂದ ಏನು ಉಪಯೋಗ ಇದೆ ಅಂತ ಹೇಳಿದ್ರೆ, ಇಲ್ಲೆಲ್ಲ ಕಫ ಕಟ್ಟಿರುತ್ತೆ ನಮಗೆ ತುಂಬ. ಸೊ ಆ ಕಫ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಹಂಗಾಗಿ ಕ್ಲಿಯರ್ ಆಗುತ್ತೆ ಎಲ್ಲ.
ಅಕ್ಕಂಗೆ ಎಕ್ಸಾಮ್ ಇರುತ್ತೆ, ಯಾವ ಊರಿಗೆ ಹೋಗೋದು? ನಾನು ಯಾವ ಊರಿಗೆ ಹೋಗಂಗಿಲ್ಲ ಅನ್ಕೊಳ್ತೀನಿ, ಅದು ನಂಗೆ ಎಕ್ಸಾಮ್ ಇರುತ್ತೆ.
ಹ್ಞೂ.
ಯಾವ ಊರು ಹೋಗ್ಬೇಕು ಅನ್ಕೊಳ್ತೀನಿ, ಅದು ನಮ್ಮ ಅಪ್ಪಂಗೆ ಎಕ್ಸಾಮ್ ಇರುತ್ತೆ.
ಹಂಗಾರೆ ಎಕ್ಸಾಮಿಂದ ನೀವು ಊರಿಗೆ ಹೋಗೋಕ್ಕಾಗಲ್ಲ ಅನ್ನು. ಇದು ಸ್ಟೋನ್ಗಳು ಅಲ್ಲಿ ಹಿಂದೆ ಸಿಕ್ಕಾಕೊಂಡಿರೋದು, ಅದಕ್ಕೆ ನಿನ್ನ ಕೈಲಿ ಹುಡುಕಿಸಿದ್ದು ನಾನು. ಸಿಗ್ತಾನೆ ಇಲ್ವಲ್ಲ ಅದು, ಏನು ಮಾಡೋಣ? ಅದು ಆ ಕಡೆ ಇರ್ಬೋದು ಅನಿಸುತ್ತೆ. ಅಯ್ಯೋ, ಇವು ಲಗೇಜ್ ಎಲ್ಲ ತೆಗಿಯೋ ಹೊತ್ತಿಗೆ ನನ್ನ ಕತೆ ಮುಗೀತದೆ. ಏನು ಕೈಗೆ ಒಂದು ಎಡ್ಕಲ್ಲ ಮಾಡಲ್ಲ. ಇದ್ರ ಪೇರ್ಗಳೇ ಕಳೆದೋಗಿದ್ದಿದ್ದು. ಹಾಂ, ಹಿಂದೆ ಸಿಕ್ಕತ್ತೆ ಬಿಡು. ಇದು ನೋಡು, ಇದು ಒಂದಾಯ್ತಾ, ಇದ್ರ ಪೇರ ಬಾಕ್ಸ್ ಒಳಗಡೆ ಇರೋದು ನೋಡಿದ್ದು. ಅವೆಲ್ಲ ಸರಿಯಾಗಿ ಬಂದಿರಲ್ಲಲ್ವಾ ಅಂಥವನ್ನೆಲ್ಲ ಮತ್ತೆ ಫೈರಿಂಗ್ ಹಾಕ್ಬಿಟ್ಟು ಎಲ್ಲೆಲ್ಲೋ ಬೇರೆ ಬೇರೆ ಇಟ್ಬಿಟ್ಟಿರ್ತೀನಿ, ಹಂಗಾಗಿ ಸಿಕ್ಕಿರಲ್ಲ ನನಗೆ. ರೈಸ್ ಮಾಡಿದ್ದೀನಿ ಮಜ್ಜಿಗೆಗೆ, ಮಜ್ಜಿಗೆ ಮಾಡಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಆಮ್ಲೆಟ್ ಹಾಕ್ಕೊಂಡು ಬಂದೆ. ಮತ್ತು ಸರಗಳೆಲ್ಲ ಒಂದಷ್ಟು ರೆಡಿ ಇರೋ ಅಂಥದ್ದೆಲ್ಲ ಅಲ್ಲಿಟ್ಟಿದ್ದೀನಿ. ಜಾಸ್ತಿ ಏನು ರೆಡಿ ಮಾಡಲಿಲ್ಲ, ಇದು ಹಳೇದೇನೆ, ಸ್ವಲ್ಪ ಆಲ್ಟ್ರೇಷನ್ ಇತ್ತಿದು, ಹಾಗಾಗಿ ಅದನ್ನು ತಗೊಂಡು ಸ್ವಲ್ಪ ಆಲ್ಟ್ರೇಷನ್ ಮಾಡಿಟ್ಟಿದ್ದೀನಿ. ಇಯರಿಂಗ್ಸ್ ಎಲ್ಲ ಕೆಳಗಡೆ ಇದ್ದಾವೆ, ಅರ್ಧ ಬರ್ಧ ಆಗಿದ್ದಾವೆ, ಅವು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಇವತ್ತು. ಅರ್ಧ ದಿನ ಮಲ್ಕೊಂಡೇ ಇದ್ದರೆ ಎಲ್ಲಿಂದ ಆಗುತ್ತೆ ಹೇಳಿ ಕೆಲಸ, ಹಂಗಾಗಿದೆ ಇವತ್ತು ಕತೆ ನಂದು. ಗ್ಯಾಸ್ಟ್ರಿಕ್ ಬೇರೆ ಆಗಿ ತಲೆನೋವು, ಆ ತಲೆನೋವಲ್ಲಿ ಏನು ಕೆಲಸ ಮಾಡೋಕ್ಕೂ ಮೂಡಿಲ್ಲ, ಅದರಲ್ಲೂ ಏನೋ ಒಂದು ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ.